ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 121. ವೇದಾಂತ್ ಅವಳ ಹಣೆ, ಕಣ್ಣು, ಕೆನ್ನೆ, ತುಟಿ, ಗಲ್ಲಗಳಿಗೆ ಮುತ್ತಿಡುತ್ತಾ ಕತ್ತಿನ ಕೊಂಕಿನಲ್ಲಿ ಮುಖ ಹುದುಗಿಸಿಕೊಂಡು ಮುತ್ತಿಡಲು ಆರಂಭಿಸಿದಾಗ ಅವಳ ಮೈ ಹೂವಿನಂತೆ ಅರಳಿತು. ಅವಳ ಕೋಮಲವಾದ ದೇಹ ಅವನನ್ನು ಅಪ್ಪಿಕೊಂಡಾಗ ಸ್ವರ್ಗವೇ ಧರೆಗಿಳಿದಷ್ಟು ಸಂತೋಷವಾಗಿತ್ತು. ಅವಳ ತುಟಿಯ ಜೇನು ಹೀರಿದಷ್ಟು ಮತ್ತು ಹೀರುವ ತವಕ ವೇದಾಂತ್ಗೆ. ಇಂದು ಬೆಳಗ್ಗೆ ಎದ್ದಾಗಿನಿಂದ ಇಬ್ಬರೂ ಜೊತೆಯಾಗಿ ಕಾಲ ಕಳೆದಿದ್ದರಲ್ಲ, ಅವಳ ಸನಿಹ ಮತ್ತೇರಿಸುವಂತೆ ಮಾಡಿತ್ತು ವೇದಾಂತ್ಗೆ. ಸ್ನಾನ ಮಾಡಿದ ಬಳಿಕ ಅವನು ಅವಳಿಗಾಗಿ ವಿಶೇಷವಾಗಿ ಖರೀದಿಸಿ ತಂದಿದ್ದ ಪ್ಯಾರೆಟ್ ಗ್ರೀನ್ ಸಾರಿಯಲ್ಲಿ ಅವಳು ಅಪ್ಸರೆಯಂತೆ ಕಂಗೊಳಿಸುತ್ತಿದ್ದಳು. ವೇದಾಂತ್ ಟ್ರಾವೆಲ್ ಬ್ಯಾಗ್ನ ಒಳಗಿದ್ದ ಜ್ಯುವೆಲರಿ ಗಿಫ್ಟನ್ನು ತೆಗೆದು ಮತ್ತೊಮ್ಮೆ ಅವಳಿಗೆ ವಿಶ್ ಮಾಡಿ ಅವಳ ಕೈಗಿಟ್ಟು, "This is for you Sanu, ಏನಿದೆ ಅಂತ ನೋಡು, I think you like it. ನೀನು ಅದನ್ನ ಇಷ್ಟಪಡ್ತೀಯ ಅಂತ ನಾನಂದ್ಕೊಂಡಿದ್ದೀನಿ" ಎಂದು ಹೇಳಿದಾಗ ಅವಳ ಕಣ್ಣುಗಳು ಅರಳಿದರು. ಅಂದವನು ತನ್ನ ಬಳಿ ಹೇಳಿದ್ದು ನೆನಪಾಗಿ ಕೆನ್ನೆಯುಬ್ಬಿಸಿದಳು ಸನ್ನಿಧಿ. ಬೇರೆಯವರಿಗೆ ತಂದಿರೋ ಗಿಫ್ಟ್ ನಂಗೆ ಬೇಡ, ನೀನೇ ಇಟ್ಕೋ ಅವಳು ನಿರಾಕರಿಸಿ ಕೈ ಹಿಂದೆ ತೆಗೆದುಕೊಂಡಾಗ, ಇದು ಬೇರೆಯವರಿಗೆ ತಗೊಂಡು ಬಂದಿದ್ದು ಅಂತ ನಿನ್ನ ಹತ್ರ ಯಾರು ಹೇಳಿದ್ರು? ಬೇರೆಯವರಿಗೆ ತಗೊಂಡು ಬಂದಿರೋದು ಬೇರೆನೇ ಇದೆ, ಇದು ನಿಂಗೋಸ್ಕರ ತಗೊಂಡು ಬಂದಿರೋದು. ನನ್ನ ಹುಡುಗಿಗೆ ಇದರೊಳಗೆ ಏನಿದೆ ಅಂತ ನೋಡೋ ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇದೆ. ನಾನು ಪ್ರೀತಿಯಿಂದ ಕೊಟ್ಟಾಗ ಬೇಡ ಅನ್ನೋಕೆ ಮನಸ್ಸಾದ್ರೂ ಹೇಗೆ ಬರುತ್ತೆ ನಿಂಗೆ ಎನ್ನುತ್ತಾ ಅವಳ ತುಟಿಗೆ ಬಲವಾಗಿ ಚುಂಬಿಸಿದ ವೇದಾಂತ್. ಬಾಯಿಯಲ್ಲಿ ಬೇಡ ಎಂದು ಹೇಳಿದರೂ ಅವಳ ಕಣ್ಣುಗಳು ಅದರ ಮೇಲೇ ಇತ್ತು. ಅದನ್ನು ಗಮನಿಸಿದ ವೇದಾಂತ್ ತಾನಾಗಿ ಅದನ್ನು ತೆರೆದು ಸನ್ನಿಧಿಯ ಮುಂದೆ ಹಿಡಿದು ಹೇಳಿದ, ಈಗ ಬೇಡ ಅಂತ ಹೇಳು ನೋಡೋಣ ಎಂದು ಹೇಳಿದಾಗ ಅವಳ ಕಣ್ಣುಗಳು ಅರಳಿ ನಕ್ಷತ್ರಗಳಂತೆ ಹೊಳೆಯಲಾರಂಭಿಸಿದ್ದವು. ಅದು ಅವಳಿಗಾಗಿಯೇ ಖರೀದಿಸಿದ್ದು ಎಂಬುದಕ್ಕೆ ಅದಲ್ಲಿ ಸಾಕ್ಷಿಯೂ ಇತ್ತು. ಅವರಿಬ್ಬರ ಮೊದಲ ವರ್ಷದ ಆನಿವರ್ಸರಿಗಾಗಿ ವಿಶೇಷವಾಗಿ ತಯಾರಿಸಲಾಗಿದ್ದ ಚಿನ್ನ ಮತ್ತು ಎಮರಾಲ್ಡ್ ಸ್ಟೋನ್ಗಳ ಬ್ರೇಸ್ಲೆಟ್ ಆಗಿತ್ತದು. ನವೀನ ಮಾದರಿಯ ಆ ಡಿಸೈನ್ ತುಂಬಾ ಚೆನ್ನಾಗಿತ್ತು. ಹಸಿರು ಬಣ್ಣದ ಎಮರಾಲ್ಡ್ ಸ್ಟೋನ್ಗಳ ಹೊಳಪಿಗೆ, ಅದರ ಸೌಂದರ್ಯಕ್ಕೆ ಮನಸೋತಿದ್ದಳು ಸನ್ನಿಧಿ. ಬೇಡ ಎನ್ನಲು ನಾಲಿಗೆ ಹೊರಳಲಿಲ್ಲ. ಆದರೂ ಏನೂ ಆಸಕ್ತಿ ಇಲ್ಲದವಳಂತೆ, ನೀನು ಪ್ರೀತಿಯಿಂದ ಕೊಡ್ತಾ ಇದ್ದೀನಿ ಅಂದ್ಯಲ್ಲ, ಅದರ ಹಿಂದಿರೋ ಪ್ರೀತಿಗೆ ಸೋತಿದ್ದೀನಿ. ಅದಕ್ಕಾಗಿ ಬೇಡ ಅನ್ನಲ್ಲ, ನೀನೇ ನನ್ನ ಕೈಗೆ ಕಟ್ಟು ಎಂದು ತನ್ನ ಕೈಯನ್ನು ಮುಂದೆ ಮಾಡಿದ್ದಳು ಸನ್ನಿಧಿ. ಅವನು ಅವಳಿಗದನ್ನು ತೊಡಿಸಿ ಆ ಕೈಗೆ ಮುತ್ತಿಟ್ಟ. ಬಳಿಕ ಸನ್ನಿಧಿ ಅವನು ತನ್ನ ಕೈಗೆ ಮುತ್ತಿಟ್ಟ ಅದೇ ಜಾಗಕ್ಕೆ ತಾನೂ ಮುತ್ತಿಟ್ಟಿದ್ದಳು. ಬರೀ ಅಷ್ಟೇನಾ ಸಾನು, ನಂಗಿಲ್ವಾ ಎಂದು ಅವನು ಆಸೆ ಕಂಗಳಿಂದ ಅವಳನ್ನೇ ನೋಡುತ್ತಾ ಕೇಳಿದಾಗ, ನೀನು ನಕ್ಕರೆ ನಿನ್ನ ಡಿಂಪಲ್ಗೆ ಕೊಡ್ತೀನಿ ಎಂದಾಗ ವೇದಾಂತ್ಗೆ ನಗದಿರಲು ಸಾಧ್ಯವೇ ಆಗಲಿಲ್ಲ. ಅವನು ಜೋರಾಗಿ ನಕ್ಕಿದ್ದ. ಅವನ ಡಿಂಪಲ್ಗೆ ಸಿಹಿಮುತ್ತು ಸಿಕ್ಕಿತ್ತು. Thank you Vedant, ತುಂಬಾ ತುಂಬಾ ಚೆನ್ನಾಗಿದೆ. I like it, I love you, I love you ಎಂದು ಅವನನ್ನು ಅಪ್ಪಿ ತನ್ನ ಸಂತೋಷವನ್ನು ಪ್ರಕಟಿಸಿದ್ದಳು. ಈಗ ಅವಳ ಮುಖ ಇನ್ನೂ ಅರಳಿತು. ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಅವಳ ಸೌಂದರ್ಯ ನೂರು ಮಡಿ ಹೆಚ್ಚಿದಂತೆ ಎನಿಸಿತು.
ವೇದಾಂತ್ಗೆ. ಈಗ ವೇದಾಂತ್ಗೆ ಅವಳಿಂದ ಕಣ್ಣು ಕೀಳಲು ಸಾಧ್ಯವಾಗಲಿಲ್ಲ. ಅವನು ಅವಳ ಬಡ ನಡುವಿನ ಸುತ್ತ ಕೈಹಾಕಿ ತನ್ನ ಬಳಿಗೆ ಸೆಳೆದುಕೊಂಡು ಕಿವಿಯ ಬಳಿ ತುಟಿ ತಂದು, "Sanu, you look so pretty. ನೀನು ಈ ಸಾರಿಯಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿ. ನನ್ನ ಆಯ್ಕೆ ಅಂದ್ಮೇಲೆ ಕೇಳ್ಬೇಕಾ? I am really proud to myself. ನಂಗೆ ನನ್ ಬಗ್ಗೆ ಹೆಮ್ಮೆ ಇದೆ" ಎಂದು ಹೇಳಿದಾಗ ಅವಳಿಗೆ ತುಂಬಾ ಖುಷಿಯಾಗಿತ್ತು. ಅವಳಂದು ಮದುವೆ ವಿಚಾರದಲ್ಲಿ ಅವನ ಆಯ್ಕೆಗಿಂತ ತನ್ನ ಆಯ್ಕೆ ಚೆನ್ನಾಗಿದೆ ಎಂದು ಹೇಳಿದ್ದಕ್ಕೆ ಪರೋಕ್ಷವಾಗಿ ಇಂದು ಹೇಳುತ್ತಿದ್ದಾನೆಂದು ಸನ್ನಿಧಿಗೆ ಅರಿವಾಯಿತು. ಅವನ ಕಿವಿ ಹಿಂಡಿ ಹೇಳಿದಳು, ನನ್ನ ಕಾಲೆಳೆಯೋಕೆ ಕಾಯ್ತಾ ಇರ್ತೀಯ ನೋಡೋಣ ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಎನ್ನುತ್ತಾ ಅವನ ಕಣ್ಣೊಳಗೆ ಕಣ್ಣಿಟ್ಟು ನೋಡಿದಳು ಸನ್ನಿಧಿ. ಅವನ ಕಣ್ಣಿನಲ್ಲಿ ಅವಳ ಪ್ರತಿಬಿಂಬ ಕಾಣಿಸುತ್ತಿತ್ತು. ಅವನು ಹೇಳಿದ್ದರಲ್ಲಿ ಅತಿಶಯೋಕ್ತಿ ಏನೂ ಇಲ್ಲ ಎಂದು ಹೇಳಿತು ಅವಳ ಹೃದಯ. ಆದರೂ ಅವನನ್ನು ರೇಗಿಸುವ ಉದ್ದೇಶದಿಂದ, ಎಸ್ ವೇದಾಂತ್, ನೀನು ಹೇಳಿದ್ದು ಸತ್ಯ. ಅದಕ್ಕೆ ಕಾರಣ ಇವತ್ತು ಬೆಳಗ್ಗಿಂದ ರಾಯರು ನನ್ನ ತುಂಬಾ ಮುದ್ದು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನಿಷ್ಟು ಚೆನ್ನಾಗಿ ಕಾಣಿಸ್ತಿರೋದು. ಸೊ ಕ್ರೆಡಿಟ್ ನಿಮಗೆ ಸೇರಬೇಕು ಸರ್ ಅವಳ ಹೃದಯದಿಂದ ಬಂದ ಮಾತಾಗಿತ್ತದು. ವೇದಾಂತ್, ನಿಂಗೆ ಗ್ರೀನ್ ಕಲರ್ ತುಂಬಾ ಇಷ್ಟಾನಾ ಪ್ರಶ್ನಿಸಿದಳು ಸನ್ನಿಧಿ. ಆಫ್ಕೋರ್ಸ್. ಅದಕ್ಕಿಂತ ಹೆಚ್ಚಾಗಿ ನಿಂಗೆ ಗ್ರೀನ್ ಸಾರಿ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಹಾಗಂತ ಯಾರು ಹೇಳಿದ್ರು ಅಂತ ಪ್ರಶ್ನೆ ಮಾಡ್ಬೇಡ. ಅದು ಸತ್ಯ ಅಂತ ನನ್ನ ಈ ಕಣ್ಣುಗಳು ಹೇಳ್ತಾ ಇವೆ ಅವಳನ್ನೇ ಮೆಚ್ಚುಗೆಯಿಂದ ನೋಡುತ್ತಾ ಹೇಳಿದ ವೇದಾಂತ್. ಕ್ಷಣಕಾಲ ಅವಳ ತುಟಿಯಂಚಿನಲ್ಲಿ ಕಿರುನಗೆ ಮಿಂಚಿ ಮಾಯವಾಯಿತು. ಆದರೂ ಬೇಕೆಂದೇ ಕೆನ್ನೆಯುಬ್ಬಿಸಿ ಹೇಳಿದಳು ಸನ್ನಿಧಿ, ಹಾಗಾದ್ರೆ ನಾನು ಇನ್ನಾವುದರಲ್ಲೂ ಚೆನ್ನಾಗಿ ಕಾಣಿಸಲ್ಲ ಅಂತಾನಾ ನಿನ್ನ ಮಾತಿನ ಅರ್ಥ? ಅವನ ಕತ್ತಿನ ಸುತ್ತ ಕೈ ಬಳಸಿ ಕೆನ್ನೆಗೆ ಕೆನ್ನೆ ತಂದು ಹೇಳಿದ. ಈಗ್ತಾನೆ ನಿನ್ನ ನೋಡಿದ್ನಲ್ಲ ಚಿನ್ನ, ಆ ಸೂಟಲ್ಲಿ ನೀನು ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತೀಯ ಎಂದವನು ಅವಳತ್ತ ನೋಡಿ ಕಣ್ಣು ಮಿಟುಕಿಸಿ. ಅರ್ಥ ಆಗ್ಲಿಲ್ವಾ? ಹಾಗಾದ್ರೆ ಹೇಳ್ತೀನಿ ಎಂದು ಅವಳ ಕಿವಿಯಲ್ಲಿ ತುಟಿಯಿಟ್ಟು ಪಿಸುದನಿಯಲ್ಲಿ ಹೇಳಿದ ವೇದಾಂತ್. ಏನೂ ಇಲ್ದೇ ಇದ್ರೂ ನೀನು ಚೆನ್ನಾಗೇ ಇದ್ದೀಯ ಆಯ್ತಾ? ಅವಳ ದೇಹದಲ್ಲಿದ್ದ ರಕ್ತವೆಲ್ಲ ಒಮ್ಮೆಲೇ ಮುಖಕ್ಕೆ ಬಂದಂತಾಗಿ ಅವಳ ಮುಖ ಕೆಂಗುಲಾಬಿಯಷ್ಟೇ ಕೆಂಪಗಾಯಿತು. ಕಣ್ ತಗ್ಗಿಸಿಯೇ ಅವನನ್ನು ಗದರಿದಳು ಸನ್ನಿಧಿ. ಥೂ, ನಿಂಗೊಂಚೂರು ನಾಚಿಕೆನೇ ಇಲ್ಲ. ಅವನು ಜೋರಾಗಿ ನಗುತ್ತಲೇ ಹೇಳಿದ. ಎಸ್ ಡಾರ್ಲಿಂಗ್, ಮದುವೆ ಆದ ತಕ್ಷಣವೇ ನಾನೇ ಅದೆಲ್ಲಾನೂ ಬಿಟ್ಬಿಟ್ಟಿದ್ದೀನಿ ಎಂದವನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಆವೇಗದಿಂದ ಮುತ್ತಿಡಲು ಆರಂಭಿಸಿದ್ದ. I can't wait ಚಿನ್ನ, I love you, I want you ಎಂದು ಹೇಳುತ್ತಾ ಹೂವಿನ ಮೂಟೆಯನ್ನು ಎತ್ತಿದಂತೆ ಅವಳನ್ನು ಮೃದುವಾಗಿ ಎತ್ತಿ ತಂದು ಬೆಡ್ ಮೇಲೆ ಮಲಗಿಸಿದ. ಬಳಿಕ ತಾನೂ ಅವಳ ಪಕ್ಕದಲ್ಲಿ ಬಂದು ಮಲಗಿದಾಗ ಅವಳು ನಾಚಿಕೊಂಡು ಅವನೆದೆಯೊಳಗೆ ಮುಖ ಹುದುಗಿಸಿಕೊಂಡಳು. ವೇದಾಂತ್ ಅವಳ ಹಣೆ, ಕಣ್ಣು, ಕೆನ್ನೆ, ತುಟಿ, ಗಲ್ಲಗಳಿಗೆ ಮುತ್ತಿಡುತ್ತಾ ಬಂದವನು ಅವಳ ಕತ್ತಿನ ಕೊಂಕಿನಲ್ಲಿ ಮುಖ ಹುದುಗಿಸಿಕೊಂಡು ಮುತ್ತಿಡಲು ಆರಂಭಿಸಿದಾಗ ಅವಳ ಮೈ ಹೂವಿನಂತೆ ಅರಳಿತು. ಅವನನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದುಕೊಂಡಳು ಸನ್ನಿಧಿ. ಅವಳ ಕೋಮಲವಾದ ದೇಹ ಅವನನ್ನು ಅಪ್ಪಿಕೊಂಡಾಗ ಸ್ವರ್ಗವೇ ಧರೆಗಿಳಿದಷ್ಟು ಸಂತೋಷವಾಗಿತ್ತು ಅವಳಿಗೆ. ಇಂದು ಅವನ ಸಾನ್ನಿಧ್ಯದ ಹೊರತು ಬೇರೇನೂ ಬೇಕಿರಲಿಲ್ಲ. ಬೇರಾವ ಲೋಕದ ಅರಿವೂ ಇರಲಿಲ್ಲ.
ವೇದಾಂತ್ಗೆ ಇಂದು ಅವಳ ತುಟಿಯ ಜೇನು ಹೀರಿದಷ್ಟು ಮತ್ತು ಹೀರುವ ತವಕ. ಅವಳ ಒಲವನ್ನು ಬಿಟ್ಟರೆ ದೇವಲೋಕದ ಅಮೃತವೂ ಬೇಕಿರಲಿಲ್ಲ ವೇದಾಂತ್ಗೆ. ಪ್ರಪಂಚವನ್ನೇ ಮರೆತು ಇಬ್ಬರೂ ಒಬ್ಬರಲ್ಲಿ ಇನ್ನೊಬ್ಬರು ಐಕ್ಯವಾಗಿ ಹೋಗಿದ್ದರು. ಸನ್ನಿಧಿ ಪ್ರೀತಿಯಿಂದಲೇ ತನ್ನನ್ನು ತಾನು ಅವನಿಗೇ ಅರ್ಪಿಸಿಕೊಂಡಿದ್ದಳು. ಅಂದಿನ ಇಡೀ ದಿನವನ್ನು ತಮ್ಮದೇ ವಿಶಿಷ್ಟ ರೀತಿಯಲ್ಲಿ ಅತ್ಯಂತ ಖುಷಿಯಾಗಿಯೇ ಆಚರಿಸಿಕೊಂಡಿದ್ದರು ವೇದಾಂತ್ ಮತ್ತು ಸನ್ನಿಧಿ. ಅವರ ಜೀವಮಾನದಲ್ಲಿ ಮರೆಯಲು ಸಾಧ್ಯವಿಲ್ಲದಂತಹ ಸುಮಧುರ ರಾತ್ರಿಯಾಗಿತ್ತು ಆ ರಾತ್ರಿ. ಸನ್ನಿಧಿ ತನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದಾಳೆಂದು ಇಂದು ವೇದಾಂತ್ಗೆ ಅರಿವಾಗಿತ್ತು. ತನ್ನ ಸಾನು ತನ್ನನ್ನು ಪ್ರೀತಿಸುವಷ್ಟು ಈ ಪ್ರಪಂಚದಲ್ಲಿ ಇನ್ನಾರನ್ನೂ ಪ್ರೀತಿಸುತ್ತಿಲ್ಲ ಎಂಬ ಅರಿವನ್ನು ಅವಳ ಇಂದಿನ ನಡವಳಿಕೆಯಿಂದಲೇ ಅರ್ಥ ಮಾಡಿಕೊಂಡಿದ್ದ ವೇದಾಂತ್ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅವಳಿಗಿಷ್ಟವಿಲ್ಲದ ಕೆಲಸಗಳನ್ನ ಮಾಡಬಾರದು, ಅವಳ ಮನಸ್ಸು ನೋಯಿಸಬಾರದು ಎಂದು ನಿರ್ಧಾರಕ್ಕೆ ಬಂದು ಬಿಟ್ಟಿದ್ದ. ದಿನಗಳು ನಿಮಿಷಗಳಂತೆ ಕಳೆದಿದ್ದವು. ಒಂದು ವಾರ ಹೋಗಿದ್ದು ಗೊತ್ತೇ ಆಗಿರಲಿಲ್ಲ. ಒಂದು ವಾರ ಇಬ್ಬರೂ ಜೊತೆಯಾಗಿ ಬಿಸಿ ಅಪ್ಪುಗೆ, ಪಿಸು ಮಾತು, ಒಲವಿನ ನೋಟ, ಪ್ರೀತಿಯ ಪರಾಕಾಷ್ಠೆ, ರಸ ನಿಮಿಷಗಳನ್ನು ಕಳೆದಿದ್ದರು. ಒಂದು ವಾರ ಹನಿಮೂನ್ ಮುಗಿಸಿಕೊಂಡು ಹೊರಟಾಗ ಸನ್ನಿಧಿಗೆ ಬೇಸರವಾಗಿತ್ತು. ವೇದಾಂತ್, ನೀನು ನಾವು ಮೈಸೂರಿಂದ ಹೊರಡ್ಬೇಕಾದ್ರೆ 15 ದಿನ ಅಂತ ಹೇಳ್ತಾ ಇದ್ದೆ ಎಂದು ತನ್ನ ಅನುಮಾನವನ್ನು ಅವನ ಮುಂದೆ ತೋಡಿಕೊಂಡಾಗ, ಅದು ನಾನು ತಮಾಷೆಗೆ ನಿನ್ನ ರೇಗಿಸೋಕೋಸ್ಕರ ಬಿಸಿನೆಸ್ ಟೂರ್ ಅಂತ ಹೇಳಿದ್ದೆ ಅಲ್ವಾ? ಇನ್ನು ಒಂದು ವಾರ ಅಲ್ಲ, ಒಂದು ತಿಂಗಳು ಬೇಕಾದರೂ ಇರ್ಬೋದು. ಆದರೆ ನೀನಿನ್ನೂ ಸ್ಟೂಡೆಂಟ್ ಅನ್ನೋದನ್ನ ಮರ್ತೀಯಾ? ನೀನು ಮರೆತ್ರೂ ನಂಗೆ ಜ್ಞಾಪಕ ಇದೆ. ನಿನ್ನ ಎಕ್ಸಾಮ್ ಮುಗ್ದು ರಜೆ ಸಿಗ್ಲಿ, ನಿನ್ನ ಬೇರೆಲ್ಲಾದರೂ ಕರ್ಕೊಂಡು ಹೋಗ್ತೀನಿ ಎಂದು ಅವಳನ್ನು ಸಮಾಧಾನ ಪಡಿಸಿ ಹೇಳಿದ್ದ ವೇದಾಂತ್. ಅವಳು ಅದಕ್ಕೆ ಸಮ್ಮತಿ ಸೂಚಿಸಿದ್ದಳು. ಮನೆಗೆ ಹಿಂದಿರುಗಿದ ಬಳಿಕವೂ ಎರಡು ದಿನ ತುಂಬಾ ಸುಸ್ತಿತ್ತು. ಆದ್ದರಿಂದ ಕಾಲೇಜಿಗೆ ರಜೆ ಹಾಕಿದ್ದರು. ದಿನಗಳು ಉರುಳಿದವು. ನೋಡು ನೋಡುತ್ತಿದ್ದಂತೆಯೇ ಅವಳ ಮೊದಲ ವರ್ಷದ MScಯ ಅಂತಿಮ ಪರೀಕ್ಷೆಯೂ ಬಂದಿತ್ತು. ಓದಲು ರಜಾ ಸಿಕ್ಕಿತ್ತು. ರಾತ್ರಿ ಹಗಲು ಎನ್ನದೆ ಕಷ್ಟಪಟ್ಟು ಓದುತ್ತಿದ್ದಳು ಸನ್ನಿಧಿ. ಈಗ ಅವಳ ಗಮನ ಪೂರ್ತಿ ವಿದ್ಯಾಭ್ಯಾಸದತ್ತ ಇದ್ದರೂ ರಾತ್ರಿ ವೇದಾಂತ್ ಮಲಗಿ ನಿದ್ದೆ ಮಾಡುವವರೆಗೂ ಅವನ ಬಳಿ ಕುಳಿತು ಅವನ ಕೂದಲಲ್ಲಿ ಕೈಯಾಡಿಸುತ್ತಲೋ ಇಲ್ಲದಿದ್ದಲ್ಲಿ ಅವನ ಪಕ್ಕದಲ್ಲಿ ಮಲಗಿಕೊಂಡು ಅವನ ಎದೆಯಲ್ಲಿದ್ದ ಚಿನ್ನದ ಸರದೊಡನೆ ಆಟವಾಡುತ್ತಲೋ ಕೆಲವೊಂದು ದಿನ ಅವನ ಎದೆಯ ರೋಮದಲ್ಲಿ ಕೈಯಾಡಿಸುತ್ತಾ ಅವನು ನಿದ್ದೆ ಮಾಡುವವರೆಗೂ ಅವನ ಜೊತೆಗೇ ಇರುತ್ತಿದ್ದಳು ಸನ್ನಿಧಿ. ಸಾನು, ನೀನು ನಿನ್ನ ಕೆಲಸ ಮಾಡು. ಎಕ್ಸಾಮ್ ಹತ್ರ ಬಂತಲ್ಲ, ಸರಿಯಾಗಿ ಓದ್ಕೋ. ನಾನೇನು ಪುಟ್ಟ ಮಗುವಾ? ನಾನು ಒಬ್ನೇ ಮಲಗಿ ನಿದ್ದೆ ಮಾಡ್ತೀನಿ ಎಂದು ಅವಳಿಗೆ ಸಮಾಧಾನ ಪಡಿಸಿದರೂ ಅವಳು ಕೇಳುತ್ತಲೇ ಇರಲಿಲ್ಲ. ನಂಗೆ ನಿದ್ದೆ ಬರುವಾಗ ನಿದ್ದೆ ಮಾಡ್ತೀನಿ. ನನ್ನ ಬಗ್ಗೆ ಯೋಚನೆ ಮಾಡೋದು ಕಡಿಮೆ ಮಾಡಿ ಓದುವ ಕಡೆ ಗಮನ ಹರಿಸು ಎಂದು ಅವನು ಹೇಳಿದರೂ ಅವಳು ಕೇಳುತ್ತಲೇ ಇರಲಿಲ್ಲ. ಹಗಲಿಡೀ ಓದಿ ಓದಿ ಸಾಕಾಯ್ತು. ನಂಗೂ ಬೋರಾಗುತ್ತೆ. ಯಾಕೆ ನಾನು ನಿನ್ನ ಹತ್ರ ಬಂದ್ರೆ ನಿಂಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಹಾಗಾದ್ರೆ ಹೇಳು, ಹೋಗ್ತೀನಿ ಎಂದು ನಸು ಮುನಿಸಿನಿಂದ ಕೆನ್ನೆಯುಬ್ಬಿಸಿದರೆ ಅವನು ಅವಳ ಕೆನ್ನೆ ಹಿಂಡುತ್ತಾ ಹೇಳುತ್ತಿದ್ದ.
ನನ್ನ ಹುಡುಗಿ ನನ್ನ ಹತ್ರ ಇದ್ರೆ ನಂಗೆ ತುಂಬಾ ತೊಂದರೆ ಆಗುತ್ತೆ ಎಂದು ಹೇಳುತ್ತಾ ಅವಳನ್ನು ಅಪ್ಪಿ ಅವಳ ಮುಖದ ತುಂಬಾ ಮುತ್ತಿನ ಮಳೆಗರೆಯುತ್ತಿದ್ದ. ಅವಳು ತನ್ನೊಂದಿಗೆ ಸ್ವಲ್ಪ ಹೊತ್ತು ಕಾಲ ಕಳೆಯಲು ಇಷ್ಟಪಡುತ್ತಾಳೆ ಎಂದು ಅರಿತವನು ಮತ್ತೆ ಅವಳನ್ನು ಪ್ರಶ್ನಿಸಲು ಹೋಗುತ್ತಿರಲಿಲ್ಲ, ಏನೂ ಹೇಳುತ್ತಲೂ ಇರಲಿಲ್ಲ. ಅವನಿಗೂ ಅವಳ ಸಾನ್ನಿಧ್ಯ ಹಿತವಾಗಿರುತ್ತಿತ್ತು. ಅವಳ ಎಕ್ಸಾಮ್ ಮುಗಿದ ಕೊನೆಯ ದಿನ ವೇದಾಂತ್, ಇವತ್ತು ಎಕ್ಸಾಮ್ ಮುಗಿಸಿಕೊಂಡು ನಾನು ಇವತ್ತು ಅಮ್ಮನ ಮನೆಗೆ ಹೋಗಿ ಮಧ್ಯಾಹ್ನ ಅಲ್ಲೇ ಊಟ ಮಾಡ್ಕೊಂಡು ಸಂಜೆ ಬರ್ತೀನಿ ಎಂದು ಹೇಳಿದಾಗ ಅವನು, ಆಯ್ತು ಚಿನ್ನ, ಹಾಗೆ ಮಾಡು, ಸಂಜೆ ಮನೆಗೆ ಬರ್ತಾ ನಾನೇ ನಿನ್ನ ಅಲ್ಲಿಂದ ಪಿಕ್ ಮಾಡ್ತೀನಿ ಎಂದು ಹೇಳಿದ. ಮಧ್ಯಾಹ್ನ ಅವರ ಡ್ರೈವರ್ ಕಾಲೇಜ್ನಿಂದ ಸನ್ನಿಧಿಯನ್ನು ತವರು ಮನೆಗೆ ಬಿಟ್ಟು ಬಂದಿದ್ದ. ತಾಯಿಯನ್ನು ಕಾಣದ ಪುಟ್ಟ ಮಗುವಿನಂತೆ ಅವಳು ಜಯಂತಿಯವರ ಕೊರಳಿಗೆ ತನ್ನ ಕೈಗಳಿಂದಲೇ ಹಾರ ಹಾಕಿದಾಗ ಜಯಂತಿಯವರಿಗೂ ತುಂಬಾ ಸಂತೋಷವಾಗಿತ್ತು. ಅವರು ಪ್ರೀತಿಯಿಂದ ಮಗಳನ್ನು ಅಪ್ಪಿ ಹಿಡಿದುಕೊಂಡು ಬಳಿಕ ಅವಳ ತಲೆ ನೇವರಿಸಿ, ಸಾನು, ಓದಿ ಓದಿ ನೀನು ತುಂಬಾ ಸಣ್ಣ ಆಗ್ಬಿಟ್ಟಿದೀಯಾ, 4 ದಿನ ಇಲ್ಲೇ ಇರು, ನಂಗೂ ನಿನ್ನ ಕಾಣದೆ ತುಂಬಾ ಬೇಜಾರಾಗ್ತಾ ಇತ್ತು, ನಿಂಗೆ ಕೈತುತ್ತು ಹಾಕಿ ಊಟ ಮಾಡಿಸ್ತೀನಿ ಎಂದಾಗ, ಅಮ್ಮ 4 ದಿನದ ಮಾತು ಹಾಗಿರ್ಲಿ, ಹೊಟ್ಟೆ ತುಂಬಾ ಹಸಿವಾಗ್ತಾ ಇದೆ, ಇವತ್ತಂತೂ ನಿನ್ನ ಕೈತುತ್ತೇ ಊಟ ಮಾಡೋದು, ನಿನ್ನ ಅಡುಗೆ ಊಟ ಮಾಡಿ ಯುಗ ಆಯ್ತೇನೋ ಅನ್ನಿಸ್ತಾ ಇದೆ, ನಿನ್ನ ಅಳಿಯ ಇವತ್ತು ಸಂಜೆ ಕರ್ಕೊಂಡು ಹೋಗೋಕೆ ಬರಲಿಲ್ಲ ಅಂದ್ರೆ ಇಲ್ಲೇ ಉಳ್ಕೊಂಡು ಬಿಡ್ತೀನಿ ಎಂದು ಹೇಳಿದಳು ಸನ್ನಿಧಿ. ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಮ್ಮ ಎಂದು ಹೊರಟಳು. ಆಗ ಜಯಂತಿಯವರು ಮಗಳು ಮನೆಗೆ ಬಂದ ವಿಚಾರವನ್ನು ಪತಿಗೆ ಕಾಲ್ ಮಾಡಿ ತಿಳಿಸಿದ್ದರು. ಅತ್ತಿತ್ತ ಕಣ್ಣು ಹಾಯಿಸಿ ಬಂದ ಸನ್ನಿಧಿಗೆ ಮನೆಯಲ್ಲಿ ತಾಯಿಯ ಹೊರತು ಬೇರಾರೂ ಇಲ್ಲ ಎಂದು ಅರಿವಾಗಿ ತಾಯಿಯನ್ನು ಪ್ರಶ್ನಿಸಿದ್ದಳು. ಅಮ್ಮ, ಅತ್ತಿಗೆ ಇಲ್ವಾ, ಕಾಣಿಸ್ತಾ ಇಲ್ಲ ಎಂದು ಕೇಳಿದಾಗ, ಇಲ್ಲ ಕಂದ, ಅವಳು ಅವಳ ತವರು ಮನೆಗೆ ಹೋಗಿದ್ದಾಳೆ. 2 ವಾರಗಳ ಹಿಂದೆ ಅವಳ ತಂದೆಗೆ ಪಾರ್ಶ್ವವಾಯು ಹಿಡಿದು ಮಲಗಿಬಿಟ್ಟಿದ್ದಾರೆ. ಅವಳ ತಮ್ಮ ಕಾಲ್ ಮಾಡಿ ಹೇಳಿದ್ದ, ನಿಮ್ಮಣ್ಣ ಅತ್ತಿಗೆ ಇಬ್ಬರು ಹಾಸ್ಪಿಟಲ್ಗೆ ಹೋಗಿ ನೋಡ್ಕೊಂಡು ಬಂದರು. ಈಗ ಅವಳ ಅಮ್ಮ ಅಂತೂ ತುಂಬ ಸಾಧು ಆಗ್ಬಿಟ್ಟಿದ್ದಾರೆ. ಈಗ ಮೊದಲಿನ ಮನಸ್ತಾಪ ಇಲ್ಲ. ಮಗಳನ್ನು ಬರೋಕೆ ಹೇಳ್ತಾ ಇದ್ದಾರೆ. ನಿನ್ನೆ ತಾನೇ ಡಿಸ್ಚಾರ್ಜ್ ಆಯಿತು. ಅಮ್ಮನಿಗೆ ಹೆಲ್ಪ್ ಮಾಡೋಕೆ ಅಂತ ತವರು ಮನೆಗೆ ಹೋಗಿದ್ದಾಳೆ. ನಿಮ್ಮಣ್ಣ ಕೂಡ ಅಲ್ಲೇ ಇದ್ದಾನೆ. ನಾಳೆ ಸಂಜೆ ಬರಬಹುದು ಎಂದು ಜಯಂತಿಯವರು ಮಗಳಿಗೆ ವಿಷಯವನ್ನು ವಿವರಿಸಿ ಹೇಳಿದರು. ಅಮ್ಮ, ಪಪ್ಪ ಊಟಕ್ಕೆ ಬರಲ್ವಾ ಎಂದು ತಾಯಿಯನ್ನು ಪ್ರಶ್ನಿಸಿದಾಗ, ನೀನು ವಾಶ್ರೂಮ್ಗೆ ಹೋದ ತಕ್ಷಣ ನಿನ್ನ ಪಪ್ಪಂಗೆ ಕಾಲ್ ಮಾಡಿದ್ದೀನಿ, ಇನ್ನೇನು 5 ನಿಮಿಷದಲ್ಲಿ ನಿಮ್ಮ ಪಪ್ಪ ಊಟಕ್ಕೆ ಅಂತ ಬರಬಹುದು ಎಂದು ಹೇಳಿದರು ಜಯಂತಿ. ಅಂದು ತುಂಬಾ ಅಪರೂಪಕ್ಕೆ ಎಂಬಂತೆ ತಂದೆ, ತಾಯಿ, ಮಗಳು ಮೂವರು ಒಟ್ಟಿಗೆ ಕುಳಿತು ಊಟ ಮಾಡತೊಡಗಿದರು. ಮಾತಾಡುತ್ತಾ ಊಟ ಮಾಡತೊಡಗಿದರು. ಜಯಂತಿಯವರು ಪ್ರೀತಿಯಿಂದ ಮಗಳಿಗೆ ಕೈತುತ್ತು ಹಾಕಿ ಊಟ ಮಾಡಿಸುತ್ತಿದ್ದರು. ಊಟವಾದ ಬಳಿಕ ಸ್ವಲ್ಪ ಹೊತ್ತು ಮಗಳೊಂದಿಗೆ ಮಾತಾಡಿ, ಇವತ್ತು ಇಲ್ಲೇ ಉಳ್ಕೊಂಡು ಬಿಡು ಕಂದ, ನಿನ್ನತ್ರ ತುಂಬ ಮಾತಾಡೋದಿದೆ, ಈಗ ನಾನು ಕೆಲಸಕ್ಕೆ ಹೋಗಲೇಬೇಕು, ಸಂಜೆ ಕೂತ್ಕೊಂಡು ಮಾತಾಡೋಣ ಎಂದು ಹೇಳಿ ಜಯರಾಮ್ ಅವರು ತಮ್ಮ ಕೆಲಸಕ್ಕೆ ಹೊರಟು ಹೋಗಿದ್ದರು. ತಾಯಿ ಮತ್ತು ಮಗಳು ಬಹಳ ದಿನಗಳ ಬಳಿಕ ಕುಳಿತು ಮಾತಾಡುತ್ತಿದ್ದರು. ಅಷ್ಟರಲ್ಲಿ ಅಲೋಕ್ ಮನೆಗೆ ಬಂದಿದ್ದ. ಅಪರೂಪಕ್ಕೆ ಮನೆಗೆ ಬಂದ ತಂಗಿಯನ್ನು ಕಂಡು ಅವನಿಗೂ ತುಂಬಾ ಖುಷಿಯಾಗಿತ್ತು. ಅವಳನ್ನು ಕೀಟಲೆ ಮಾಡುತ್ತಾ, ಯಾಕೆ ಭಾವ ಊರಲ್ಲಿಲ್ವಾ, ಅದಕ್ಕಾಗಿ ತಾವು ಇಲ್ಲಿಗೆ ಬರುವಂತಾದ್ರೋ ಹೇಗೆ ಎಂದು ಅವಳನ್ನು ಕೀಟಲೆ ಮಾಡಿ ನಕ್ಕಾಗ, ಹಾಗೇನೂ ಇಲ್ಲ ಕಣೋ, ನನ್ನ ಹೇಳುವವನು ನೀನು ಎಷ್ಟು ಸಲ ನಮ್ಮ ಮನೆಗೆ ಬಂದಿದ್ದೀಯಾ ಎಂದು ಮರು ಪ್ರಶ್ನೆ ಹಾಕಿದ್ದಳು ಸನ್ನಿಧಿ. ಮದುವೆ ಆದ್ಮೇಲೆ ನಿಂಗೆ ತಂಗಿ ಅಂತ ಒಬ್ಬಳು ಇದ್ದಾಳೆ ಅನ್ನೋದೇ ಮರೆತು ಹೋಗಿದೆ ಎಂದು ಅವನನ್ನು ಛೇಡಿಸಿದಳು. ಬಳಿಕ ನನ್ನ ಎಕ್ಸಾಮ್ ಮುಗೀತು, ನಿಮ್ಮೆಲ್ಲರನ್ನ ನೋಡಿ ಮಾತಾಡಿಸ್ಕೊಂಡು ಹೋಗೋಣ ಅನ್ನಿಸ್ತು, ಅದಕ್ಕಾಗಿ ಬಂದೆ ಎಂದು ನಿಜವಾದ ಕಾರಣವನ್ನು ಹೇಳಿದಾಗ ಅಲೋಕ್ ತಾಯಿಯತ್ತ ತಿರುಗಿ, ಅಮ್ಮ ಹೊಟ್ಟೆ ತುಂಬ ಹಸಿವಾಗ್ತಾ ಇದೆ, ನನಗೆ ಬಡಿಸ್ತೀಯಾ ಎಂದವನು ಕೇಳಿದಾಗ ಜಯಂತಿಯವರು ಮಗನಿಗೆ ತಟ್ಟೆ ಲೋಟ ಇಟ್ಟಿದ್ದರು. ಅವಳು ಕೂಡ ಅಲ್ಲೇ ಕುಳಿತು ಅಣ್ಣನೊಂದಿಗೆ ಮಾತಿಗಾರಂಭಿಸಿದ್ದಳು. ಆಸ್ಪತ್ರೆ ಓಡಾಟದಿಂದಾಗಿ ಎಷ್ಟು ದಿನ ಆಯಿತು ಸರಿಯಾಗಿ ನಿದ್ದೆ ಮಾಡಿ, ತುಂಬ ನಿದ್ದೆ ಬರ್ತಾ ಇದೆ ಎಂದು ಅಲೋಕ್ ತನ್ನ ರೂಮ್ನತ್ತ ಹೊರಟ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.